ಅರೆ ವಾ, ನಾನು ಅನ್ಕೊಂಡಿದ್ದೆ ಊರಿಂದ ಕೋಳಿ ತರಬೇಕು ಅಂತ, ಆದ್ರೆ ಇಲ್ಲೇ ಇದೆಯಲ್ಲ.
ಅದು ಬೇಸಿಗೆ ಕಾಲ ಆಗಿತ್ತು. ಆಗ ಸ್ವಲ್ಪ ಜಂತುಗಳು ಆಲದ ಮರದ ಕೆಳಗಡೆ ಆಟಾಡ್ಕೋತಾ ಇದ್ವು. ಅವರು ಆಡ್ತಿರುವ ಸಮಯದಲ್ಲಿ ಅವ್ರ ಮುಂದೆ ಒಂದು ಕೋಳಿ ಮರಿ ಬರೋದು ನೋಡ್ತಾರೆ.
ಹಾ, ನಮ್ ಕಾಡಲ್ಲಿ ಕೋಳಿ ಮರಿನಾ?
ಹಾ, ನನ್ನ ಹೆಸರು ಮುನ್ನು.
ನೀನ್ ತುಂಬಾ ಚೆನ್ನಾಗಿದ್ಯಾ ಮುನ್ನು, ಆದ್ರೆ ಇಲ್ಲಿ ನಿಂಗೆ ಡೇಂಜರು. ನೀನು ಕಾಡಿಗೆ ಯಾಕೆ ಬಂದೆ? ನೀನ್ ಊರಲ್ಲಿರೋದಲ್ವಾ?
ನಾನು ಅಮ್ಮನ ಜೊತೆ ಒಬ್ಬ ರೈತನ ಮನೇಲಿರೋದು. ನಮ್ಮ ರೈತ ಗದ್ದೆಗೋಗಿದ್ದ. ಆ ಸಮಯದಲ್ಲಿ ನಾನು ಅಮ್ಮನ ಪಕ್ಕದಲ್ಲೇ ಇದ್ದೆ. ಆಗ ಎಲ್ಲಿಂದ ಒಂದು ನಾಯಿ ಬಂತೋ ಗೊತ್ತಿಲ್ಲ, ಅದು ನನ್ನ ಹಿಡಿಯೋದಕ್ಕೆ ನನ್ನ ಓಡಿಸ್ಕೊಂಡ್ ಬಂತು. ಅಮ್ಮ ಆ ನಾಯಿ ಗೂಡತ್ರ ಬರೋದನ್ನ ನೋಡ್ಬಿಟ್ರು. ಬೊಬ್ಬೆ ಒಡೆದು ಅದನ್ನ ಹಿಂದ್ಗಡೆ ಹಾಕೊಂಡ್ರು. ಅವರು ಕಾಡಿನ ಕಡೆನೇ ಬಂದ್ರು. ಅವರು ಎಲ್ಲೋಗಿದಾರಂತ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹುಡುಕೊಂಡ್ ಬಂದೆ. ಅದನ್ನ ಕೇಳಿ ಜಂತುಗಳಿಗೆಲ್ಲ ಅದ್ರ ಮೇಲೆ ದಯೆ ಬರುತ್ತೆ.
ನೀನ್ ಟೆನ್ಷನ್ ಮಾಡ್ಬೇಡ, ನಾವೆಲ್ಲ ಸೇರಿ ನಿನ್ನಮ್ಮನ್ನ ಹುಡ್ಕೊಡ್ತೀವಿ.
ಹಂಗಂತೇಳಿ ಅವರು ಬೇರೆ ಜಂತುಗಳ ಹತ್ರ ಹೇಳ್ತಾರೆ.
ನಾವೆಲ್ಲ ದಿಕ್ಕಲ್ಲಿ ಹೋಗಿ ಇವು ನಮ್ಮನ್ನ ಹುಡ್ಕೋಣ. ಮೋಂಟು, ನೀನು ಮುನ್ನು ಜೊತೆಗೆ ಇರು. ಅವರು ಸಿಗ್ಲಿ ಬಿಡ್ಲಿ, ನಾವು ಸಂಜೆ ಇಲ್ಲಿಗೆ ಬಂದ್ ಜೋಡ್ತೀವಿ.
ಹಂಗಂತ ಹೇಳಿ ಎಲ್ಲಾರು ಕೋಳಿ ಮರಿ ಅಮ್ಮನ ಹುಡ್ಕಕ್ಕೆ ಹೋಗ್ತಾರೆ. ಇನ್ನೊಂದ್ ಕಡೆ ಶೇರ್ ಖಾನ್ ತೋಳ ಹತ್ರ ಏನೋ ಮಾತಾಡ್ತಾ ಇರ್ತಾನೆ.
ಏ ಲಕ್ಕಡ ಬಗ್ಗ, ಕರೆಕ್ಟಾಗಿ ಕೇಳ್ ನೀನು. ಸ್ವಲ್ಪ ದಿನಕ್ಕೋಸ್ಕರ ನನ್ನ ತಮ್ಮನ್ನ ಮೀಟಾಗಕ್ಕೆ ಅವನ್ ಕಾಡಿಗೆ ಹೋಗ್ತಾ ಇದ್ದೀನಿ. ನಾನು ಹಿಂದೆ ಬರೋ ತನಕ ನೀನು ಕಾಡನ್ನ ನೋಡ್ಕೊಳ್ತಿರು ಆಯ್ತಾ? ಆದ್ರೆ ನೆನಪಿರ್ಲಿ, ಯಾರಾದ್ರೂ ನಿನ್ನ ಮೇಲೆ ಕಾಡಲ್ಲಿ ಕಂಪ್ಲೇಂಟ್ ಮಾಡಿದ್ರು ಅನ್ಕೋ, ನಿನಗದು ಸರಿಯಾಗಿರಲ್ಲ. ನೀವು ಟೆನ್ಷನ್ ಮಾಡಬೇಡಿ, ನಾನು ಎಲ್ಲ ನೋಡ್ಕೊಳ್ತೀನಿ.
ಅದ್ರ ಜೊತೆ ಹೀಗಂತ ಮಾತಾಡಿ ಶೇರ್ ಖಾನ್ ಅಲ್ಲಿಂದ ಹೊರಡ್ತಾನೆ. ಇನ್ನೊಂದ್ ಕಡೆ ಎಲ್ಲಾ ಜಂತುಗಳು ಕೋಳಿ ಮರಿಯ ತಾಯಿಯನ್ನು ಹುಡುಕ್ತಾ ಇರ್ತಾರೆ. ಇನ್ನೊಂದ್ ಕಡೆ ತೋಳ ರಾಜ ಆದ ನಂತರ ಪಾಪ ಎಲ್ಲಾ ಜಂತುಗಳಿಗೆ ಅವನು ತುಂಬಾನೇ ಹಿಂಸೆ ಕೊಡ್ತಾ ಇದ್ದ. ದಿನ ಹೀಗೆ ಆಗ್ತಿತ್ತು. ಜಂತುಗಳು ದಿನ ಕೋಳಿನ ಹುಡ್ಕೋದು. ಸಾಯಂಕಾಲ ಆಗಿದ ತಕ್ಷಣ ಆಲದ ಮರದ ಕೆಳಗಡೆ ಬಂದು ಅವರು ಮೀಟ್ ಮಾಡ್ತಿದ್ರು. ಇದೇ ರೀತಿ ಮೂರು ದಿನ ಕಳೆದೋಗುತ್ತೆ.
ತೋಳ ಯೋಚನೆ ಮಾಡಕ್ ಶುರು ಮಾಡತ್ತೆ, ಶೇರ್ ಖಾನ್ ಬಂದ್ರೆ ಅವನ ಎದುರುಗಡೆ ಹೇಗೋಗೋದು ಅಂತ.
ನಾನಂತೂ ಸಿಕ್ಬೀಳ್ತೀನೀಗ. ಸಿಂಹ ಬಂದ್ರೆ ನಾನು ಕತೆ ಮುಗ್ದೋಗುತ್ತಷ್ಟೇ. ಏನ್ ಮಾಡೋದೀಗ? ಸಿಂಹರಾಜನ ಖುಷಿ ಮಾಡಕ್ಕಂತ ಮತ್ತವನು ಬೇರೆಯವ್ರ ಮಾತು ಕೇಳಬಾರ್ದು.
ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ನಂತರ ಅವನಿಗೆ ಒಂದು ಐಡಿಯಾ ಬರುತ್ತೆ. ಅವನು ಗುಹೆಯಿಂದ ಹೊರಡ್ತಾನೆ. ಸ್ವಲ್ಪ ದೂರದಲ್ಲಿ ಅವನಿಗೆ ಕೋಳಿ ತಾಯಿ ಕಾಣಿಸುತ್ತೆ. ಅದೇ ಸಮಯದಲ್ಲಿ ಮೋಂಟಿ ಕೋತಿ ಕೂಡ ಅಲ್ಲಿಗೆ ಕೋಳಿ ಅಮ್ಮನ ಹುಡುಕ್ತಾ ಕಾಣಿಸ್ತಾನೆ.
ಅರೆ ಕೋಳಿ ಅಮ್ಮ, ಎಲ್ಲಿದ್ದೀರಾ? ಅರೆ ವಾ, ನಾನು ಅನ್ಕೊಂಡಿದ್ದೆ ಊರಿಂದ ಕೋಳಿ ತರಬೇಕು ಅಂತ, ಆದ್ರೆ ಇಲ್ಲೇ ಇದೆಯಲ್ಲ.
ಹಂಗಂತ ಹೇಳಿ ಅವನು ಕೋಳಿ ಮೇಲೆ ಎಗರ್ತಾನೆ. ಆದ್ರೆ ಕೋಳಿ ಅವನ ಹತ್ರ ಇಂದ ಎಸ್ಕೇಪ್ ಆಗಿ ಓಡೋಗ್ಬಿಡುತ್ತೆ. ನನ್ನಿಂದ ಬರ್ಬೇಡ, ದಯವಿಟ್ಟು ನನ್ನ ಬಿಡು.
ನಿನ್ನ ಬಿಟ್ರೆ ಸಿಂಹ ಏನ್ ತಿನ್ನತ್ತೆ?
ಈಗ ಮುಂದೆ ಕೋಳಿ ಓಡ್ತಿತ್ತು, ಮತ್ತೆ ಹಿಂದ್ಗಡೆ ತೋಳ, ಮತ್ತೆ ಅವನ ಹಿಂದ್ಗಡೆ ಮೋಂಟು ಕೋತಿ. ಕೋಳಿ ಓಡ್ತಾ ಓಡ್ತಾ ಶೇರ್ ಖಾನಿನ ಗೂಡಿನೊಳಗಡೆ ಹೋಗ್ಬಿಡುತ್ತೆ.
<laughs> ಒಳ್ಳೇದಾಯ್ತು, ಇವಳೇ ಗುಹೆಗೆ ಬಂದು ಸೇರ್ಕೊಂಡ್ಲು. ಅವಳೇ ಲಕಟ್ ಬಗ್ಗ, ಅವಳನ್ನ ಬಿಟ್ಬಿಡು ನೀನು. ನಾನು ಇವಳನ್ನ ಬಿಡಲ್ಲ. ಸಿಂಹ ಬರಕಿದ್ದಾನೀಗ, ಅವನಿಗಂತಾನೆ ಗಿಫ್ಟ್ ಕೊಡೋದು, ಅದ್ರಿಂದ ನಾನು ಸೇಫು. <laughs>
ಹಂಗಂತೇಳಿ ಅದು ಅದರ ಇನ್ನು ಎರಡು ಸ್ನೇಹಿತರನ್ನು ಕರೆಯುತ್ತೆ. ಆ ಎರಡು ತೋಳಗಳು ಗುಹೆಯ ಆಚೆ ನಿಂತ್ಕೊಂಡು ಕಾವಲು ಕಾಯ್ತವೆ. ಮತ್ತೆ ತೋಳ ಆ ಗುಹೆ ಒಳಗಡೆ ಹೋಗುತ್ತೆ.
ಹೆದ್ರಬೇಡ, ನಾನ್ ನಿನ್ನನ್ ಬೇಟೆಯಾಡಲ್ಲ. ಸಿಂಹ ಬಂದೆ ನಿನ್ನನ್ನ ಬೇಟೆ ಮಾಡೋದು. <laughs>
ಮೋಟು ಕೋತಿ ಈಗ ತುಂಬಾ ವೇಗವಾಗಿ ಆಲದ ಮರದ ಹತ್ರ ಓಡೋಗುತ್ತೆ. ಎಲ್ಲಾ ಜಂತುಗಳು ಮುನ್ನು ಕೋಳಿ ಮರಿಯ ಜೊತೆಗೆ ಆಲದ ಮರದ ಬಳಿ ಸೇರಿರ್ತಾರೆ. ಇಷ್ಟು ದಿನ ನೀವು ಅಮ್ಮನ ಹುಡ್ಕಕ್ಕೆ ನಂಗೆ ಸಹಾಯ ಮಾಡ್ತಿದ್ದೀರಾ, ಆದ್ರೆ ಅಮ್ಮನ್ ಬಗ್ಗೆ ಏನೂ ತಿಳಿತಾ ಇಲ್ಲ.
ಹೆದ್ರಬೇಡ ಮುನ್ನು, ನಾವು ನಿನ್ನಮ್ಮನ ಹುಡುಕ್ತೀವಿ. ಇನ್ನು ಮೋಂಟು ಬಂದಿಲ್ಲ ಅಲ್ವಾ? ಅವನಿಗೆ ಅವರು ಸಿಕ್ಕಿದ್ರು ಸಿಕ್ಬೋದು.
ಅಷ್ಟ್ರಲ್ಲೇ ಮೋಂಟು ಕೋತಿ ಅಲ್ಲಿಗೆ ಬಂದ್ಬಿಡ್ತಾನೆ. ಅವನು ತುಂಬಾನೇ ಉಸಿರು ತಗೋತಿರ್ತಾನೆ, ಮತ್ತೆ ಅವನು ತುಂಬಾ ಭಯ ಪಟ್ಟಿರ್ತಾನೆ.
ಅರೆ ಮೋಂಟು, ಏನಾಯ್ತು ಹೆದರ್ಕೊಂಡಿದ್ಯಾ? ನಾನು ಮಮ್ಮಿ ಕೋಳಿನ ಹುಡುಕಿದ್ದೆ, ಆದ್ರೆ ಅವ್ರ ಜೀವ ಅಪಾಯದಲ್ಲಿದೆ.
ಏನ್ ಹೇಳ್ಬೇಕು ಅಂತಿದ್ಯಾ ನೀನು?
ಮೋಂಟು ಕೋತಿ ನಡೆದ ಎಲ್ಲಾ ವಿಷಯವನ್ನು ಅವ್ರಿಗೆ ಹೇಳುತ್ತೆ. ಅದನ್ನ ಕೇಳಿ ಪಾಪ ಕೋಳಿ ಭಯಪಡುತ್ತೆ.
ಓ ನೋ, ಅಮ್ಮ ನನ್ನ ಹೇಗ್ ಕಾಪಾಡೋದೀಗ?
ಹೆದರ್ಬೇಡ ನೀನು, ನಮ್ಮ ಹತ್ರ ಒಂದು ಪ್ಲಾನ್ ಇದೆ, ನೀನು ಅದನ್ನ ನಾವು ಉಪಯೋಗಿಸೋಣ.
ಹಂಗಂತೇಳಿ ಅವನು ಅವನ್ ಪ್ಲಾನ್ನ ಎಲ್ಲಾರ್ಗೂ ಹೇಳ್ತಾನೆ. ಮಾರನೇ ದಿನ ಶೇರ್ ಖಾನ್ ಕಾಡಿಗೆ ವಾಪಸ್ ಬರ್ತಾನೆ. ಅವನು ಅವನ ಗುಹೆ ಕಡೆ ಹೋಗ್ತಿರ್ತಾನೆ. ಆಗ ಎಲ್ಲಾ ಜಂತುಗಳು ಒಂದುಗೂಡಿ ಮಾತಾಡ್ತಾ ಇರೋದು ಅವನು ಕೇಳ್ತಾನೆ.
ನಮಗ್ ಸಿಂಹದ್ ನೆನಪು ತುಂಬಾ ಆಗುತ್ತೆ, ಆದ್ರೆ ಇನ್ನಾಗೋದನ್ನ ಯಾರು ತಡೀತಾರೆ? ಸಿಂಹ ಅಂತೂ ಇನ್ನು ಸತ್ತೋಗ್ತಾರೆ.
ಶೇರ್ ಖಾನ್ಗೆ ಕೋಪ ಬರುತ್ತೆ ಮತ್ತೆ ಅವರ ಮುಂದೆ ಬಂದು ನಿಂತ್ಕೋತಾನೆ.
ಏನ್ ಹೇಳ್ತಾ ಇದ್ಯಾ ನೀನು? ನಾನ್ ಸತ್ತೋಗ್ತೀನಾ? ಸಿಂಹರಾಜ, ನಾವೇನು ಹೇಳಲಿಲ್ಲ, ಅದ ಏನು ಹೇಳಲಿಲ್ಲ. ಜಾಸ್ತಿ ಸ್ಮಾರ್ಟ್ ಆಗೋದು ಬೇಡ ನೀವು. ಯಾರಂತ ಹೇಳಿ ನನ್ನನ್ನ ಕೊಲ್ಲಕ್ಕೆ ಪ್ಲಾನ್ ಮಾಡ್ತಾ ಇರೋದು. ನನ್ನ ನಾವೇನು ಹೇಳಕ್ಕಾಗಲ್ಲ ಸಿಂಹರಾಜ, ನಮ್ಮ ಜೀವನೂ ಸಮಸ್ಯೆ ಆಗುತ್ತೆ. ನೀವು ನನಗೆ ಹೇಳ್ತೀರಾ ಇಲ್ಲ ನಾನೇ ನಿಮ್ಮನ್ನ ಕೊಂದಾಕ್ಲಾ? ಇಲ್ಲ ಇಲ್ಲ ಸಿಂಹರಾಜ, ಲಕ್ಕಡ ಬಗ್ಗ ನೀವು ಹೋದ ನಂತರ ಕಾಡನ್ನ ಚೆನ್ನಾಗೇ ನೋಡ್ಕೊಳ್ತಿದ್ದಾನೆ ಮತ್ತು ಅವನಿಗೆಲ್ಲ ಸಪೋರ್ಟ್ ಮಾಡ್ತೀಯಾರೆ. ಅದಕ್ಕೆ ಅವನು ಅನ್ಕೊಂಡಿದ್ದಾನೆ ನಿಮ್ಮನ್ನ ಕೊಂದು ರಾಜ ಆಗೋಣ ಅಂತ. ಅವನಿಗನ್ಸುತ್ತಾ ನನ್ನನ್ ಕೊಲ್ಲೋದು ಅಷ್ಟು ಈಸಿ ಅಂತ? ಅವನು ನಿಮ್ಮನ್ನ ಕೊಲ್ಲಕ್ ಸಾಧ್ಯ ಇಲ್ಲ ಅಂತ ಗೊತ್ತು, ಅದಕ್ಕೆ ಒಂದು ಪ್ಲಾನ್ ಮಾಡಿದಾನವ. ಯಾವ ಪ್ಲಾನು? ಪಕ್ಕದ ಹಳ್ಳಿಲಿ ಬರ್ಡ್ ಫ್ಲೂ ಬಂದಿದೆ. ಪಕ್ಷಿ ಮತ್ತೆ ಕೋಳಿಗಳಿಗೆಲ್ಲ ಬರ್ಡ್ ಫ್ಲೂ ಆಗೋಗಿದೆ. ಅದನ್ನ ಯಾರು ತಿಂದ್ರು ಸತ್ತೋಗ್ತಾ ಇದ್ದಾರೆ. ಅದಕ್ಕೆ ಊರ್ನವರೆಲ್ಲ ಅವರ ಕೋಳಿಗಳನ್ನ ಹೊರಗೆ ಬಿಟ್ಟು ಬಿಟ್ಟಿದ್ದಾರೆ. ಲಕ್ಕಡ ಬಗ್ಗ ಅಲ್ಲಿಂದಲೇ ಒಂದು ಕೋಳಿ ತಂದಿಟ್ಟಿದ್ದಾನೊಳಗೆ, ಅದನ್ನ ಗಿಫ್ಟಾಗಿ ನಿನಗೆ ಕೊಟ್ಟು ನಿನ್ನ ಕೊಲ್ಲೋ ಪ್ಲಾನ್ ಒಂದು. ಅದನ್ನ ನೀನು ತಿಂದ್ರೆ ಹುಷಾರಿಲ್ದೆ ಆಗ್ತೀಯಾ. ಅದ್ರ ನಂತರ ಮತ್ತಿಬ್ರನ್ನ ಸೇರಿಸ್ಕೊಂಡು ಅವನು ನಿನ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಹಾ, ಓ ಹಾಗಾದ್ರೆ ನಾನ್ ನೋಡ್ತೀನಿ.
ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅವನ ಗುಹೆಗೆ ಹೋಗ್ತಾನೆ. ಅಲ್ಲಿ ಎರಡು ತೋಳಗಳು ನಿಂತ್ಕೊಂಡ್ ಕಾವಲ್ ಕಾಯ್ತಿರ್ತಾವೆ. ಅದನ್ನ ಅವನು ನೋಡ್ತಾನೆ.
ಇಲ್ಲಂತೂ ಇಬ್ರು ಕಾವಲ್ ಕಾಯ್ತಿಯಾರೆ ಅಂದ್ರೆ ಚೋಟು ಜಿಂಕೆ ಸರಿಯಾಗಿ ಹೇಳಿದಾನೆ.
ಅದು ಗುಹೆ ಒಳಗಡೆ ಹೋಗುತ್ತೆ. ತೋಳ ಅವನನ್ನ ನೋಡಿ ತುಂಬಾನೇ ಸಂತೋಷ ಪಡುತ್ತೆ.
ಸಿಂಹ ಬಂದ್ಬಿಟ್ರಾ? ಹಾ ನೋಡಿ, ನಿಮಗೆ ಕೋಳಿ ತಂದಿದ್ದೀನಿ ನಾನು, ಅದು ಹಳ್ಳಿಯಿಂದ. ನಿನಗಿದೇ ಬೇಕಿದೆ ಅಲ್ವಾ? ಈ ಕೋಳಿನ ತಿಂದು ನಾನು ಹುಷಾರಿಲ್ದೆ ಆಗ್ಲಿ ಅಂತ. ಏನ್ ಹೇಳ್ತಾ ಇದ್ದೀರಾ ನೀವು? ನಾನಿದು ತಿನ್ನಂತ್ರ ನಿನ್ನ ಫ್ರೆಂಡ್ಸ್ ಜೊತೆ ಸೇರಿ ನನ್ನ ಕೊಲ್ಲಕ್ ಪ್ಲಾನ್ ಹಾಕಿದ್ಯಾ? ಇದೇ ಬೇಕಲ್ವಾ? ಆದ್ರೆ ಹೀಗೇನೂ ಆಗಲ್ಲ.
ಹಂಗಂತೇಳಿ ಶೇರ್ ಖಾನ್ ಅವನ್ ಮೇಲೆ ಎಗರ್ತಾನೆ ಮತ್ತೆ ಅವನ್ನ ಅಲ್ಲೇ ಸಾಯಿಸ್ಬಿಡ್ತಾನೆ. ಅದನ್ ನೋಡಿ ಅವನ ಸ್ನೇಹಿತರು ಅಲ್ಲಿಂದ ಓಡೋಗ್ಬಿಡ್ತಾರೆ.
ನೀನ್ ಯಾಕೆ ಇಲ್ಲಿ ನಿಂತಿದ್ಯಾ? ಮೊದ್ಲು ಇಲ್ಲಿಂದ ಹೊರಟೋಗು, ಇಲ್ಲಾಂದ್ರೆ ನನಗೆ ಹುಷಾರಿಲ್ದೆ ಆಗತ್ತೆ.
ಅದನ್ ಕೇಳಿಸ್ಕೊಂಡು ಕೋಳಿ ಖುಷಿಯಾಗಿ ಅಲ್ಲಿಂದ ಓಡೋಗ್ಬಿಡುತ್ತೆ. ಅದು ಸ್ವಲ್ಪ ದೂರ ನಡ್ಕೊಂಡು ಹೋಗಿರುತ್ತೆ. ಅಷ್ಟ್ರಲ್ಲೇ ಮುನ್ನು ಕೋಳಿ ಮರಿ ಅದ್ರ ಮುಂದೆ ನಡ್ಕೊಂಡ್ ಬರ್ತಿರತ್ತೆ. ಅದರ ಜೊತೆ ಮೋಂಟು ಕೋತಿ, ಚೋಟು ಜಿಂಕೆ, ರಾಮು ಆನೆ, ಕಾಲು ಕರಡಿ ಮತ್ತು ಇನ್ನೂ ಜಾಸ್ತಿ ಜಂತುಗಳಿದ್ವು. ನನ್ನ ಮಗುವೆ, ಮಮ್ಮಿ! ತಾಯಿ ಮಗಳು ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ತುಂಬಾ ಸಂತೋಷ ಪಡ್ತಾರೆ. ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ.
ಎಲ್ಲರಿಗೂ ಧನ್ಯವಾದಗಳು. ನಿಮ್ಮಿಂದಾನೇ ನನ್ನಮ್ಮ ನನಗ್ ಮತ್ತೆ ಸಿಕ್ಕಿದ್ದು.
ನಿಮ್ಮಿಂದಾನೇ ನನ್ನ ತಾಯಿ ನನಗೆ ಮತ್ತೆ ಸಿಕ್ಕಿದ್ದು.
ಧನ್ಯವಾದಗಳು ಮೊನ್ನು, ಮತ್ತೆ ನಮ್ಮನ್ ಮೀಟ್ ಹಾಕಕ್ ಬಾ.
ಅದರ ನಂತರ ಎಲ್ಲಾ ಜಂತುಗಳು ತುಂಬಾ ಸಂತೋಷವಾಗಿ ಅವರಿಬ್ಬರನ್ನ ಕಾಡಿನಾಚೆ ಕಳ್ಸ್ಕೊಡಕ್ಕೆ ಹೋಗ್ತಾರೆ.
<laughs> ನೀವಂತೂ ಮಕ್ಕಳು ಮಕ್ಕಳಾಗೇನೆ ಇರ್ತೀರ, ನಿಮಗೆ ತಿನ್ನೋದೇ ಇರೋದು. ಹುಳುಗಳನ್ನ ಒಂದೇ ದಿನದಲ್ಲಿ ಖಾಲಿ ಮಾಡಿಬಿಡ್ತೀವಿ ನಾವು. ನಾವು ಜೀವಂತ ಇರಬೇಕಾದ್ರೆ ಕೃಷಿನೇ ಮಾಡ್ಬೇಕಲ್ವಾ? ಮಳೆಗಾಲ ಬಂದ್ರೆ ಅಲ್ಲಿ ಆರಾಮಾಗಿರ್ಬೇಕಲ್ವ ನಾವು?
ಚಿನ್ಮನ್ ಮತ್ತೆ ಕುಂಕುಮ್ ಪಕ್ಷಿ ಇವರಿಬ್ಬರು ಸಹೋದರಿಗಳು. ಜಿಲ್ಮಿಲ್ ಕಷ್ಟ ಪಡ್ತಿತ್ತು, ಆದ್ರೆ ಕುಂಕುಮ್ ತುಂಬಾ ಅತಿ ಆಸೆ. ಇಬ್ರು ಒಂದಿನ ಒಂದು ಮರದ ಮೇಲೆ ಕುತ್ಕೊಂಡಿದ್ರು. ಕುಂಕುಮ್, ನಾವೇನಾದ್ರೂ ವ್ಯವಸಾಯ ಮಾಡ್ಬೇಕು, ಆಗ ನಮ್ಮ ಪೋಷಣೆನೂ ಚೆನ್ನಾಗ್ ನಡೆಯುತ್ತೆ, ದಾನ ಹುಡುಕೊಂಡು ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸಹೋದರಿ, ನೀನು ಸರಿಯಾಗಿ ಹೇಳ್ದೆ, ಆದ್ರೆ ಏನ್ ವ್ಯವಸಾಯ ಮಾಡೋದು, ಹೆಂಗ್ ಮಾಡೋದು ಅಂತನೂ ಗೊತ್ತಿಲ್ಲ. ಏನಾದ್ರೂ ನಿನ್ಗೆ ಅದ್ರ ಬಗ್ಗೆ ಗೊತ್ತಿದ್ಯಾ? ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಹದ್ದು ಅಣ್ಣ ಹತ್ರ ಹೋಗಿ ನಾವು ಕೇಳೋಣ, ಅವರು ಚೆನ್ನಾಗ್ ವ್ಯವಸಾಯ ಮಾಡ್ತಾರೆ. ಹಾ, ನೀನು ಸರಿಯಾಗೇ ಹೇಳ್ದೆ, ಬಾ ನಾವು ಹೋಗಿ ಅಣ್ಣಣ್ಣ ಕೇಳೋಣ. ಇಬ್ಬರು ಎಗಿರಿ ಹರಿಯ ಹದ್ದು ಹತ್ರ ಹೋಗಿ ಅವರತ್ರ ಹೀಗಂತ ಹೇಳ್ತಾರೆ.
ಹದ್ದು ಅಣ್ಣ, ಹದ್ದು ಅಣ್ಣ, ನೀನ್ ಏನ್ ಮಾಡ್ತಿದೀಯಾ?
ಅರೆ ಏನಿಲ್ಲ, ಗದ್ದೆದೇ ಕೆಲಸ ಮಾಡ್ತಾ ಇದ್ದೆ. ನಾನು ಫಸ್ಲಿಗೆಲ್ಲ ಹಾಳಾಗದೆ ಇರೋಗೆ ಔಷಧಿ ಮಾಡ್ತಾ ಇದ್ದೆ. ಮತ್ತೆ ಫಸ್ಲು ಜಾಸ್ತಿ ಬರಬೇಕಲ್ವಾ?
ಆದ್ರೆ ಇದು ಒಳ್ಳೆ ವಿಷಯ ಅಲ್ವಾ? ಒಂದ್ ವೇಳೆ ತೋಟದಲ್ಲಿ ಕೀಟಕ ಬಂದ್ರೆ ನಾವ್ ಅದನ್ ಚೆನ್ನಾಗ್ ತಿನ್ಬೋದಲ್ವಾ?
<laughs> ನೀವಂತೂ ಮಕ್ಕಳು ಮಕ್ಕಳಾಗೇನೆ ಇರ್ತೀರ, ನಿಮಗೆ ತಿನ್ನೋದೇ ಇರೋದು. ಹುಳುಗಳನ್ನ ಒಂದೇ ದಿನದಲ್ಲಿ ಖಾಲಿ ಮಾಡಿಬಿಡ್ತೀವಿ ನಾವು. ನಾವು ಜೀವಂತ ಇರಬೇಕಾದ್ರೆ ಕೃಷಿನೇ ಮಾಡ್ಬೇಕಲ್ವಾ? ಮಳೆಗಾಲ ಬಂದ್ರೆ ಅಲ್ಲಿ ಆರಾಮಾಗಿರ್ಬೇಕಲ್ವಾ ನಾವು?
ಹದ್ದು ಅಣ್ಣ, ನೀನು ಸರಿಯಾಗೇ ಹೇಳ್ದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಿನ್ನತ್ರ ಬಂದ್ವಿ.
ಹೌದಾ? ಏನ್ ಕೆಲ್ಸ ಅದು? ಹಾ, ಅದು ನೀವಿಬ್ರು ಬಂದಿದ್ದೀರಾ?
ನಾವು ವ್ಯವಸಾಯ ಮಾಡ್ಬೇಕು ಅನ್ಕೊಂಡಿದ್ದೀವಿ. ನೀವ್ ನಮ್ಗೆ ಸಹಾಯ ಮಾಡ್ತೀರಾ? ಹೆಂಗ್ ಮಾಡ್ಬೇಕಂತ ಹೇಳ್ಕೊಡ್ತೀರಾ?
<laughs> ಅರೆ, ನಿಮಗೆ ಕೃಷಿ ಮಾಡ್ಬೇಕನ್ನೋ ಅಗತ್ಯ ಏನು? ನೀವು ನನ್ನ ಹತ್ರ ಇಂದಲೇ ಬೆಳೆ ಎಲ್ಲ ತಕೊಂಡೋಗಿ.
ನಾವು ಕಷ್ಟಪಟ್ಟು ಕೆಲ್ಸ ಮಾಡೋದು ಕಲ್ತ್ಕೋಬೇಕು.
ಹಾ ಸರಿ, ಒಂದು ಕೆಲಸ ಮಾಡಿ. ನನ್ನ ಹತ್ರ ಬಟಾಣಿ ಬೀಜಗಳಿವೆ, ಬಟಾಣಿಯನ್ನು ಬೆಳೆಸಿ ನೀವು.
ಹರಿಯ ಅವ್ರಿಗೆ ವ್ಯವಸಾಯದ ಬಗ್ಗೆ ಎಲ್ಲ ಹೇಳ್ತಾನೆ. ಇಬ್ಬರು ಅವರ ಗೂಡತ್ರ ಹೋಗ್ತಾರೆ. ನಾವು ವ್ಯವಸಾಯ ಮಾಡೋದಕ್ಕೆ ಈ ಸ್ಥಳ ಸರಿಯಾಗಿರುತ್ತೆ. ನಾವು ವ್ಯವಸಾಯ ಇಲ್ಲೇ ಮಾಡೋಣ. ಕುಂಕುಮ್ಗೆ ಅತ್ಯಾಸೆ ಜಾಸ್ತಿ, ಅದ್ರಿಂದ ಹಿಂಗ್ ಯೋಚನೆ ಮಾಡುತ್ತೆ. ಇಲ್ಲ ಇಲ್ಲ, ಇದು ನನ್ನ ಗೂಡತ್ರ ಇಂದ ತುಂಬಾ ದೂರ ಇದೆ. ನೀನೊಂದ್ ಕೆಲ್ಸ ಮಾಡು, ನಾವು ನನ್ನ ಗೂಡತ್ರ ವ್ಯವಸಾಯ ಮಾಡೋಣ. ಅದ್ರಿಂದ ತೋಟನ ನಾನ್ ನೋಡ್ಕೋಬಹುದು. ಹಾ, ನೀನು ಸರಿಯಾಗೇ ಹೇಳ್ದೆ. ಇಬ್ಬರು ಕಲಿತು ವ್ಯವಸಾಯನೂ ಮಾಡ್ತಾರೆ. ಅವರು ಅಲ್ಲಿ ಬಟಾಣಿ ಬೆಳೆಸ್ತಾರೆ. ಚೆನ್ನಾಗ್ ಬಟಾಣಿನೂ ಬೆಳೆಯುತ್ತೆ. ಸಹೋದರಿ, ಇಲ್ಲಿ ನೋಡು, ನಮ್ಮ ತೋಟದಲ್ಲಿ ಬಟಾಣಿ ಎಷ್ಟು ಚೆನ್ನಾಗ್ ಬೆಳೆದಿದೆ ಅಂತ. ಇನ್ಮೇಲೆ ಆಹಾರ ಹುಡುಕೊಂಡು ಹೋಗ್ಬೇಕಾಗಿಲ್ಲ ಅಲ್ವಾ? ಬಟಾಣಿ ಹಣ್ಣಾಗಿದ ತಕ್ಷಣ ನಾವು ಇದನ್ನ ಹಂಚ್ಕೊಳ್ಳೋಣ. ಆ, ಸರಿಯಾಗಿ ಹೇಳ್ದೆ. ಹಣ್ಣಾಗಿದ್ಮೇಲೆ ನಾವಿಬ್ರು ಇದನ್ನ ಹಂಚ್ಕೊಳ್ಳೋಣ. ಎರಡು ಪಕ್ಷಿಗಳು ರಾತ್ರಿ ಆಗಿದ ತಕ್ಷಣ ಅವರ ಗೂಡಲ್ ಮಲ್ಕೊಳ್ಳೋದಕ್ ಹೋಗುತ್ತೆ. ಆಗ ಕುಂಕುಮ್ ಈಗ ಯೋಚನೆ ಮಾಡುತ್ತೆ, ಬಟಾಣಿ ಹಣ್ಣಾಗಿದ ತಕ್ಷಣ ನಾವು ಸಮಾನವಾಗಿ ಹಂಚ್ಕೋಬೇಕು. ನಾನ್ ಯಾಕಿಂಗ್ ಮಾಡ್ಬಾರ್ದು? ನಾನ್ ಹೋಗಿ ಸ್ವಲ್ಪ ಹಸಿ ಬಟಾಣಿನ ತಗೊಂಬಂದ್ ಇಟ್ಕೊಬಿಡ್ತೀನಿ ಹಂಗಂತ ಯೋಚನೆ ಮಾಡಿ ಅದು ಹೋಗುತ್ತೆ. ಮತ್ತೆ ರಾತ್ರಿ ಎಲ್ಲ ಹಸಿ ಬಟಾಣಿನ ತಗೊಂಬಂದು ಗೂಡಲ್ಲಿ ಇಟ್ಕೊಂಡ್ಬಿಡುತ್ತೆ. ರಾತ್ರಿ ಎಲ್ಲ ಅದಕ್ಕದೇ ಕೆಲ್ಸ. ಹಂಗೆ ಅದು ಆ ಬಟಾಣಿ ಎಲ್ಲ ಒಟ್ಟುಗೂಡಿಸಿ ಇಟ್ಕೊಳ್ಳುತ್ತೆ. ಮಾರನೇ ದಿನ ಬೆಳಗ್ಗೆ ನಮ್ಮ ತೋಟದಲ್ಲಿ ಬೆಳೆದಿರುವ ಬಟಾಣಿನ ಯಾರೋ ತಗೊಂಡ್ ಹೋಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸಹೋದರಿ, ಯಾರೋ ಬೇಕಂತ ಮಾಡಿದ್ದಾರೆ. ಸರಿ ಬಿಡು, ನೀನ್ ಚಿಂತೆ ಮಾಡ್ಬೇಡ, ಇರೋದೇ ನಮಗೆ ಸಾಕು.
ಸ್ವಲ್ಪ ದಿನ ಆದ್ಮೇಲೆ ಎರಡು ಪಕ್ಷಿಗಳು ತೋಟಕ್ಕೆ ಬರುತ್ತೆ. ಈಗ ಬಟಾಣಿ ಎಲ್ಲ ಹಣ್ಣಾಗಿದೆ, ಈಗ ನಾವಿಬ್ರು ಹಂಚ್ಕೊಳ್ಳೋಣ. ಹಾ, ಸರಿಯಾಗಿ ಹೇಳಿದೆ. ಇಬ್ರು ಸೇರಿ ಬಟಾಣಿಗಳನ್ನ ತಗೊಂಡ್ ಹೋಗ್ತಾರೆ ಮತ್ತೆ ಅವರವರ ಗೂಡಲ್ಲಿ ಇಟ್ಕೊಳ್ತವೆ. ಜಿಲ್ಮಿಲ್ ಅದರ ತೋಟಕ್ಕೆ ಬಂದು ಹೀಗೆ ಯೋಚನೆ ಮಾಡುತ್ತೆ, ನಾವು ಎಷ್ಟು ಕಷ್ಟಪಟ್ಟು ಬಟಾಣಿ ಬೆಳ್ಸಿದ್ವಿ, ಯಾರೋ ಬಂದು ಕಳ್ತನ ಮಾಡ್ಬಿಟ್ರು. ಛ, ಸರಿ ಬಿಡು, ಇರೋದನ್ನೇ ನಾನ್ ಇಟ್ಕೊಂಡು ಅಡ್ಜಸ್ಟ್ ಆಗ್ತೀನಿ. ಕುಂಕುಮ್ ಅದರ ಗೂಡಲ್ಲಿ ಕುತ್ಕೊಂಡು ಹಿಂಗೆ ಯೋಚನೆ ಮಾಡುತ್ತೆ, ನೀನು ಜಿಲ್ಮಿಲ್ನ ಮೋಸ ಮಾಡ್ದೆ, ನನ್ನ ಹತ್ರ ಎಲ್ಲಾರ್ಗಿಂತ ಜಾಸ್ತಿ ಬಟಾಣಿ ಇದೆ, ಒಂದ್ ಸಾಲೆಲ್ಲ ಕುತ್ಕೊಂಡು ಚೆನ್ನಾಗ್ ತಿನ್ಬೋದು ಹಂಗಂತ ಯೋಚನೆ ಮಾಡಿ ಮಲ್ಕೊಳ್ಳುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಹಸಿ ಬಟಾಣಿ ಎಲ್ಲಾನು ಹಾಳಾಗ್ಬಿಡುತ್ತೆ. ಅದರಿಂದ ಪಕ್ಕದಲ್ಲಿರುವ ಹಣ್ಣಾಗಿರುವ ಬಟಾಣಿನೂ ಹಾಳಾಗುತ್ತೆ. ಅದು ನೋಡ್ತಿದ್ದಂಗ್ಲೇ ಎಲ್ಲ ಬಟಾಣಿನೂ ಪಾಪ ಹಾಳಾಗ್ಬಿಡುತ್ತೆ. ಆಗ ಅದು ಕುತ್ಕೊಂಡು ಅಳ್ತಿರುತ್ತೆ. ಆಗ ಚಿಲ್ಮಿಲ್ ಅಲ್ಲಿಗೆ ಬರುತ್ತೆ. ಸಹೋದರಿ, ಏನಾಯ್ತು, ಯಾಕೆ ಅಳ್ತಿದ್ಯಾ? ಸಹೋದರಿ, ನನ್ನ ಬಟಾಣಿ ಎಲ್ಲ ಹಾಳಾಗ್ಬಿಡ್ತು. ಆದ್ರೆ ನನ್ ಬಟಾಣಿ ಎಲ್ಲ ಚೆನ್ನಾಗಿದೆ ಅಲ್ವಾ? ನಿನ್ ಬಟಾಣಿ ಹೆಂಗ್ ಹಾಳಾಯ್ತು? ನಾನು ಅತಿ ಆಸೆಗೊಳಗಾಗಿ ಹಸಿ ಬಟಾಣಿನ ಕಳ್ತನ ಮಾಡ್ಕೊಂಡ್ ಬಂದೆ. ಅದೇ ಸರಿಯಾಗಿ ಹಣ್ಣಾಗ್ದೇ ಇರೋ ಕಾರಣದಿಂದ ಅದು ಕೆಟ್ಟೋಗ್ಬಿಟ್ಟಿದೆ. ಮತ್ತೆ ಪಕ್ಕದಲ್ಲಿ ಹಣ್ಣಾಗಿರುವ ಬಟಾಣಿ ಇಟ್ಟಿದ್ದೆ ಅಲ್ವಾ, ಅದು ಹಾಳಾಯ್ತು. ನನ್ನ ಅತಿ ಆಸೆ ನನ್ಗೇನು ಕೆಲ್ಸಕ್ಕಾಗಿಲ್ಲ. ಹಸಿವಿನಲ್ಲಿ ಸತ್ತೋಗ್ಬಿಡ್ತೀನಿ, ಒಂದೇ ಒಂದ್ ಬಟಾಣಿನೂ ಮಿಕ್ಕಿಲ್ಲ. ನಿನ್ಗೆ ನಿನ್ ತಪ್ಪು ಚೆನ್ನಾಗ್ ಅರ್ಥ ಆಯ್ತಲ್ವಾ? ಮತ್ತೆ ಹಾ, ಅತಿ ಆಸೆ ಯಾವಾಗ್ಲೂ ಒಳ್ಳೇದಲ್ಲ. ನೀನೇನೂ ಚಿಂತೆ ಮಾಡ್ಬೇಡ, ನನ್ ಬಟಾಣಿಯಿಂದ ಅರ್ಧ ಬಟಾಣಿ ನೀನ್ ತಗೋ. ಸಹೋದರಿ, ನಾನ್ ನಿನ್ನ ಮೋಸ ಮಾಡ್ದೆ, ಆದ್ರೂ ನೀನ್ ನನ್ಗೆ ಸಹಾಯ ಮಾಡ್ತಿದೀಯ, ಅದಕ್ಕೋಸ್ಕರ ತುಂಬಾ ಧನ್ಯವಾದ. ನೀನು ನಿನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ಅತಿ ಆಸೆ ಒಳ್ಳೇದಲ್ಲ ಅಂತ ತಿಳ್ಕೊಂಡೆ. ನಾವು ಮತ್ತೆ ವ್ಯವಸಾಯ ಮಾಡೋಣ. ಮತ್ತೆ ಪಕ್ಷಿಗಳು ಎರಡು ನಗ್ತಾ ಹಪ್ಕೊಳ್ಳುತ್ತೆ.